ರೋಹನ್ ಕಾರ್ಪೊರೇಷನ್ ನೇತೃತ್ವದ ಆಧುನಿಕ ಜೀವನ ಶೈಲಿಗೆ ಹೊಂದಿಕೊಳ್ಳುವ ಅತ್ಯಾಧುನಿಕ ಸೌಲಭ್ಯದ ರೋಹನ್ ಎಸ್ಟೇಟ್ ಮುಕ್ಕ ಬಡಾವಣೆಯ ಅನಾವರಣ ಕಾರ್ಯಕ್ರಮ ಓಷಿಯನ್ ಪರ್ಲ್ ಹೋಟೆಲ್ನಲ್ಲಿ ಸೋಮವಾರ ನಡೆಯಿತು ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾದ ರೋಹನ್ ಮೊಂತೇರೋ ಮಾತನಾಡಿ ನಂದಿನಿ ನದಿಯ ಹಿನ್ನೀರಿನ ತಟದಲ್ಲಿ ಈ ಎಸ್ಟೇಟ್ ನಿರ್ಮಾಣವಾಗಿದೆ ಪರಿಸರದ ಮಡಿಲಲ್ಲಿ ಅತ್ಯಂತ ಸುರಕ್ಷಿತ ಹಾಗೂ ಆಕರ್ಷಕವಾಗಿ ಬಡಾವಣೆಯಾಗಿ ಮೂಡಿಬಂದಿದೆ ಇದೊಂದು ಪರಿಪೂರ್ಣ ರೆಸಾರ್ಟ್ ಮಾದರಿಯ ಬಡಾವಣೆ ರೋಹನ್ ಎಸ್ಟೇಟ್ ಮುಖ ನೈಸರ್ಗಿಕ ಪ್ರದೇಶದಲ್ಲಿ ಐಷಾರಾಮಿಯಾಗಿ ಬಡಾವಣೆ ನಿರ್ಮಾಣಗೊಂಡಿದ್ದು ಸಕಲ ಸೌಲಭ್ಯ ಹೊಂದಿದೆ ಇಷ್ಟೊಂದು ಶ್ರೀಮಂತಿಕೆಯ ಲೇಔಟ್ ಕರಾವಳಿ ಭಾಗದಲ್ಲಿ ಇದುವರೆಗೆ ನಿರ್ಮಾಣವಾಗಿಲ್ಲ ಎಂದರು ರೋಹನ್ ಎಸ್ಟೇಟ್ ಮುಕ್ಕ ರೆಸಾರ್ಟ್ ಶೈಲಿಯ ವಸತಿ ಬಡಾವಣೆ ಐಷಾರಾಮಿ ಮಾದರಿ ಎಂಬಂತೆ ಪ್ರಕೃತಿಯ ಮಡಿಲಿನಲ್ಲಿ ನಿರ್ಮಿತವಾಗಿದೆ ಹದಿನೈದು ಎಕರೆ ಪ್ರದೇಶದಲ್ಲಿ ನೂರು ಫ್ಲ್ಯಾಟ್ ಹೊಂದಿದೆ ಮುಂಗಡ ಬುಕ್ಕಿಂಗ್ ಮಾಡುವವರಿಗೆ ಕ್ರಿಸ್ಮಸ್ ಹಬ್ಬದ ಹಿನ್ನೆಲೆಯಲ್ಲಿ ಮುಂದಿನ ಹದಿನೈದು ದಿನಗಳ ಕಾಲ ಶೇಕಡ ಹದಿನೈದರಷ್ಟು ರಿಯಾಯಿತಿ ಇರಲಿದೆ ಎಂದು ರೋಹನ್ ಮೊಂತೆರೋ ತಿಳಿಸಿದ್ದಾರೆ Vandarigalondike Namrishitha Rohan Estates Mokka, the banks of Nandini river, offering a perfect blend of natural beauty and serenity which is designed for a comfortable lifestyle harmonizing with nature and has evolved into a resort style residential layout which is once again one of its luxurious place to live in for the first time in Mangalore which is known as Rohan Estates Mokka. ನಿಸರ್ಗದ ಮಡಿಲಲ್ಲಿ ಒಂದು ಮನೆಯನ್ನು ಕಟ್ಟುವಾಗಿಸುವಂಡ್ ಲಾಂಚಿಂಗ್ ಸೆರೆ

तो एक बार सुना काले पर रोहन कॉरपोरेशन विच अस कम विद द प्यूरिफाइड प्लांट्स आउट हियर टु शो द इंटीरियर प्लांट एंड एमिलिटीज ऑफ़ फैसिलिटीज विच इज़ नॉट जस्ट लेस देन एनी लेक्चुरेस रेसोर्ट विच इज़ रेडी टू ऑक्यूपी दी प्लॉट्स नाउ याद तू हेल्थी याद तू हेल्थी वे अथ ಅದನ್ನೇ ತೋರಿಸ್ತೀರಿ ಯಾವುದನ್ನು ಕೊಡ್ತೀರಿ ಅಂದ್ರೆ ನುಡಿದಂತೆ ನಡೆದವರು ಅವರೇ ರೋಹನ್ ಕಾರ್ಪೊರೇಷನ್ ರೋಹನ್ ಮಂತ್ರಿ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಸೊ ವಿ ಲಾಕ್ ಟು ಶೋ ಯು ವಾಟ್ ಎಕ್ಸಾಕ್ಟ್ಲಿ ವಿರ್ ಗೋಯಿಂಗ್ ಟು ಲಾಂಚ್ ಅಂಡ್ ಹೌ ಎಕ್ಸಾಕ್ಟ್ಲಿ ಇಟ್ ಹಾಸ್ ಬಿನ್ ಬಿಲ್ಡ್ ಅಂಡ್ ಹೌ ವಿರ್ ಗೋಯಿಂಗ್ ಟು ಡೆಲಿವರ್ ಇಟ್ ಬಿಕಾಸ್ ನುಡಿದಂತೆ ನಡೆದವರು ಹೇಳಿದಂತ ಮಾತಿಗೆ ಹೇಗೆ ನಾವು ಮಾತಾಡಿದೀವಿ ಹೇಗೆ ನಾವು ಪ್ರಾಮಿಸ್ ಮಾಡಿದೀವಿ ಅದನ್ನು ಹೇಗೆ ನಾವು ಪ್ರಯತ್ನ ಮಾಡ್ತಾ ಇದೀವಿ ವಿ ವಿಡ್ ಟು ಪ್ಲೇ ದ ಆಕ್ಚುಯಲ್ ವಿಡಿಯೋ ಅಂಡ್ ಡ್ರೋನ್ ಪಿಕ್ಚರ್ಸ್ ಆಫ್ ದಿಸ್ ಸೈಟ್ ಅಂಡ್ ದ ಓಕ್ 3,000 satisfied customers with 25 completed and 12 ongoing projects and 15 upcoming projects. Like ongoing projects like Rohan City at Vijay, Rohan Square at Kapitania which is going to launch very soon, Rohan Court at shubha Rohan Suites at Pendurwell, Rohan Crown at Nova Circle, Rohan Heaven at Padil, Rohan Heights at uh, Ayari and Rohan Tower at Padil and Beach Facing uh, apartment which is coming up in Suratkal, that is Marina. But I would love to say, with dedication, hard work, thoughtfulness, with commitment, which has made Rohan Montero a committed personality. Completing the large layouts at Pakshikere with 371 number of plots, even at Baiturli Kuchekar with 67 number of plots, and today we are at launching ceremony of Rohan Estate Mocha, which is again a 96 number of black plots at 15 acres of land. So, first and foremost, I would love to congratulate to Mr. Rohan Montero and the whole team. And first and foremost to all the people out here, please welcome the managing director, the founder, Mr. Rohan Montero on the stage. But let's congratulate for the launching ceremony of Rohan Estate Mocha. Montero. ಹೇಗೆ ಹೇಳ್ತಾರ ಹಾಗೆ ಮಾಡಿ ತೋರಿಸ್ತಾರೆ ಅಂತ ಹೇಳುವಾಗ ಒಂದು ಲೈವ್ ಎಕ್ಸಾಂಪಲ್ ಅಂತ ಹೇಳಿ ಇಷ್ಟಪಡ್ತೀನಿ ಯಾಕೆಂದ್ರೆ ವಾಟ್ ಯು ಆರ್ ಸೀನ್ ಇಟ್ ಇಸ್ ಆಕ್ಚುಯಲ್ ಪಿಕ್ಚರ್ಸ್ ಅಂಡ್ ಆಕ್ಚುಯಲ್ ವಿಡಿಯೋಸ್ ಇಟ್ ಅ ಹೆಜ್ಜೆ ಮುಂದಿಟ್ಟುಕೊಂಡು ಈ ಒಂದು ಸಣ್ಣ ವಯಸ್ಸಿನಲ್ಲಿ ಅದ್ಭುತವಾದ ಬೆಳವಣಿಗೆಯೊಂದಿಗೆ ನಮ್ಮ ಮಂಗಳೂರಿನ ಹೆಸರನ್ನ ಹಾಗೂ ಪರಿಸರವನ್ನು ಇನ್ನಷ್ಟು ಅಂದವಾಗಿ ಚಂದ ನಡೆದು ಈ ಸಂಸ್ಥೆಯನ್ನು ಪೋಷಿಸಿ ಇನ್ವೆಸ್ಟ್‌ಮೆಂಟ್ ಅತ್ಯುನ್ನತ ಬಡವಣೆ ಮಾತ್ರ ಅಲ್ಲ ಅತ್ಯುತ್ತಮ ಹೂಡಿಕೆ ಅವಕಾಶ ಕೂಡ ಹೌದು ಇಟ್ಸ್ ನಾಟ್ ಓನ್ಲಿ ಡೆವಲಪ್ಮೆಂಟ್ ಇಟ್ ಆಲ್ಸೋ ಇನ್ವೆಸ್ಟ್‌ಮೆಂಟ್ ವೆಲ್ಕಮ್ಸ್ ಅಬ್ಲವ್ ಟು ವಲ್ಕಮ್ ಮಿಸ್ಟರ್ ರೋಹನ್ ಮಂತ್ರಿ ಅಂಡ್ ರಿಕ್ವೆಸ್ಟ್ ಟು प्लीज ಕಮ್ ಆನ್ ತುಂಬಾ ಸಮಯದ ನಂತರ ನಾವು ಎಲ್ಲರೂ ಪುನಃ ಒಂದು ಸಾರಿ ಓಷನ್ ಪೋಲ್ ಅಲ್ಲಿ ನಾವು ಇವತ್ತು ಡಿಸೆಂಬರ್ 23ಕ್ಕೆ ಒಟ್ಟು ಕೊಡ್ತಾ ಇದ್ದೇವೆ ವಿಷಯ ಏನಂದ್ರೆ ನಮ್ದು ರೋಹನ್ ಎಸ್ಟೇಟ್ ಮುಕ್ಕ ರೋಹನ್ ಎಸ್ಟೇಟ್ ಮುಕ್ಕ ಈ ಲೇಔಟ್ ಅನ್ನು ನಾವು ಲಾಂಚ್ ಮಾಡ್ಕ್ಕೆ ಬಂದಿದ್ದೇವೆ ನಾನು ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ದೃಶ್ಯ ಮಾಧ್ಯಮದವರಿಗೂ ಹಾಗೂ ಎಲ್ಲ ಮಿತ್ರರಿಗೂ ಎಲ್ಲ ಮೀಡಿಯಾದವರಿಗೂ ನಾನು ಮತ್ತೊಮ್ಮೆ ಶುಭವನ್ನು ಹಾರೈಸುತ್ತೇನೆ ಥ್ಯಾಂಕ್ ಯು ನಾವು ರೋಹನ್ ಕಾರ್ಪೊರೇಷನ್ ಕಳೆದ ಮೂವತ್ತ ಒಂದು ವರ್ಷದಿಂದ ಸತತವಾಗಿ ಕೆಲವು ಪ್ರಾಜೆಕ್ಟ್ಗಳನ್ನು ಮಾಡಿ ನಾವು ತುಂಬ ಜನರಿಗೆ ತುಂಬ ಪ್ರಾಜೆಕ್ಟನ್ನು ಕೊಟ್ಟಿದ್ದೇವೆ ಅದು ಇರಬಹುದು ರೆಸಿಡೆನ್ಷಿಯಲ್ ಆಗಿರ್ಬೋದು ಕಮರ್ಷಿಯಲ್ ಆಗಿರ್ಬೋದು ಲೇಔಟ್ ಆಗಿರ್ಬೋದು ಹಾಗೆ ತುಂಬ ಪ್ರಾಜೆಕ್ಟ್ಗಳನ್ನು ಅನಾವರಣ ಮಾಡಿದ್ದೇವೆ ಹಾಗಾಗಿ ಇವತ್ತು ನಾವು ರೋವನ್ ಎಸ್ಟೇಟ್ ಮುಕ್ಕ ಇಲ್ಲಿಂದ ಹದಿನು ಹದಿನೈದು ಕಿಲೋಮೀಟರ್ ನದಿಯ ತೀರದಲ್ಲಿ ಎಲ್ಲ ಒಳ್ಳೆಯ ಪ್ರಾಪರ್ಟಿಯನ್ನು ನಾವು ಡೆವಲಪ್ ಮಾಡಿ ಒಳ್ಳೆ ಥರದಲ್ಲಿ ಡೆವಲಪ್ ಮಾಡಿ ಜನರಿಗೆ ಕೊಡ್ತಾ ಇದ್ದೇವೆ ಕೈಗೆ ಎಟಕುವ ರೀತಿಯಲ್ಲಿ ಹಾಗಾಗಿ ನಾನು ನಿಮ್ಮ ಎಲ್ಲ ಸಹಕಾರವನ್ನು ಕೇಳ್ತಾ ಇದ್ದೇನೆ ಯಾಕೆಂದರೆ ಇದು ಪ್ರಾಪರ್ಟಿ ಒಂದು ಒಳ್ಳೆಯ ಇನ್ವೆಸ್ಟ್ಮೆಂಟ್ ಆಗಿದೆ ಒಳ್ಳೆ ಮನೆ ಕಟ್ಟಿ ನಿಲ್ಲ ನಿಲ್ಲುವ ಸ್ಥಳ ಅವಕಾಶ ಎಲ್ಲ ಪರ್ಮಿಷನ್ಗಳನ್ನು ನಾವು ಮಾಡಿದ್ದೇವೆ ಹಾಗಾಗಿ ಆಲ್ರೆಡಿ ಡೆವಲಪ್ ಆಗಿದೆ ಇದರಲ್ಲಿ ಕಬ್ ಕ್ಲಬ್ ಫೆಸಿಲಿಟಿ ಎಲ್ಲ ಒಳ್ಳೆ ಥರದಲ್ಲಿ ಮಾಡಿದ್ದೇವೆ ಹಾಗಾಗಿ ನಾವು ಎಲ್ಲರೂ ಇದರಲ್ಲಿ ಇದನ್ನು ಬಂದು ನೋಡಬೇಕು ಮತ್ತು ಜನರಿಗೂ ಸಹ ತಿಳಿಸಬೇಕೆಂದು ನಿಮ್ಮಲ್ಲಿ ಒಂದು ಕಳಕಳಿಯನ್ನು ವಿನಂತಿಸುತ್ತೇನೆ ಥ್ಯಾಂಕ್ ಯು ಇದು ಪ್ರಾಪರ್ಟಿಯು ಹದಿನೈದು ಎಕರೆ ಸ್ಥಳ ಹೈವೇ ಬದಿಯಲ್ಲಿದೆ ಹಾಗಾಗಿ ಹೈವೇ ಬದಿಯಲ್ಲಿ ಇದೆ ರಿವರ್ ರಿವರ್ ಅಲ್ಲ ರಿವರ್ನ ಇದು ವಾಟರ್ ಬ್ಯಾಕ್ ಸೈಡ್ ಅಲ್ಲಿ ನಾವು ಅದರನ್ನು ಆಸ್ ಪರ್ ಮೂಡಾ ರೂಲ್ ರೆಗ್ಯುಲೇಷನ್ ಪ್ರಕಾರ ನಾವು ಡೆವಲಪ್ ಮಾಡಿದ್ದೇವೆ ಅದಕ್ಕೆ ಬೇಕಾದ ಎಲ್ಲ ಪರ್ಮಿಷನ್ ನಾವು ತೆಗೆದಿದ್ದೇವೆ ಫಸ್ಟ್ ಆಫ್ ಆಲ್ ನಾವು ರೇರಾವನ್ನು ಮಾಡಿದ್ದೇವೆ ಸೆಕೆಂಡ್ ಸಿಆರ್ಸೆಡ್ ಕನ್ವರ್ಷನ್ ಎಲ್ಲವನ್ನು ಮಾಡಿದ್ದೇವೆ ಹಾಗಾಗಿ ಎಲ್ಲ ಕಾನೂನಿನ ಚೌಕಟ್ಟಿನಲ್ಲಿ ಎಲ್ಲವನ್ನು ಮಾಡಿದ್ದೇವೆ ಮತ್ತು ನೀರಿನ ನೀರಿನ ಕೊಯ್ಲನ್ನು ಮೀನ್ಸ್ ಹರ್ವೆಸ್ಟನ್ನು ಮಾಡಿದ್ದೇವೆ ಕ್ಲಬ್ ಹೌಸ್ ಫೆಸಿಲಿಟಿ ಇದೆ ಎಲ್ಲ ಜನರಿಗೆ ಬೇಕಾದ ಎಲ್ಲ ಫೆಸಿಲಿಟಿಗಳನ್ನು ಕೊಟ್ಟು ಒಳ್ಳೆಯ ಥರದಲ್ಲಿ ಮಾಡಿದ್ದೇವೆ ನಂದು ಒಂದೇ ವಿನಂತಿ ತಾವೆಲ್ಲರೂ ಬಂದು ಒಂದು ಸಾರಿ ನೋಡಿ ನಮಗೆ ಸಹಕರಿಸಬೇಕಾಗಿ ಕೇಳಿಕೊಳ್ತೇವೆ ಟೈಮ್ ಏನಿಲ್ಲ ಲಾಂಚ್ ಮಾಡಿದ್ದೇವೆ ಅನಾವರಣ ಎನಿ ಮೂಮೆಂಟ್ ಬಿಕಾಸ್ ಯು ಇಟ್ ಯು ಬಿಲೀವ್ ಇಟ್ ನೀವು ನೋಡಿದಾಗ ಕೂಡಲೇ ಡೆಫಿನೆಟ್ಲಿ ನೀವು ಬೈ ಮಾಡ್ತೀರಿ ಒಳ್ಳೆಯ ಥರದಿಂದ ಡೆವಲಪ್ ಮಾಡಿದ್ದೇವೆ ನಾವು ನಮ್ಮ ಕೆಲಸ ಮಾಡಿದ್ದೇವೆ ಇನ್ನು ದೇವರ ಕೈಯಲ್ಲಿ ಇದು ಔಟ್ ಸೈಡಿಗೆ ಇಲ್ಲ ಮೇಡಮ್ ಇದು ಒಂದು ಫಾರ್ ನಮ್ಮಲ್ಲಿ ಒಂದು ಫೆಸಿಲಿಟಿ ಯಾರು ಸೈಟ್ಸ್ ತೆಗೆದುಕೊಳ್ತಾರಲ್ಲ ಅದು ಕಮರ್ಷಿಯಲ್ ಆಗಿಲ್ಲ ಹ್ಞೂ ಅಲ್ಲಿ ಯಾರು ಪ್ಲಾಟ್ ತೆಗೆದುಕೊಳ್ತಾರೆ ಅವರು ಬರ್ತಾರೆ ಅವರಿಗೆ ಒಂದು ನಮ್ದೊಂದು ನಾವೊಂದು ಫೆಸಿಲಿಟಿಯನ್ನು ಕೊಟ್ಟಿದ್ದೇವೆ ಸರ್ ನಾವು ಇದನ್ನು ಡೆವಲಪ್ ಮಾಡಿದ್ದೇವೆ ಒಳ್ಳೆ ಫೆಸಿಲಿಟಿ ಕೊಟ್ಟಿದ್ದೇವೆ ಸ್ವಿಮ್ಮಿಂಗ್ ಪೂಲ್ ಇರ್ಬೋದು ಕ್ಲಬ್ ಫೆಸಿಲಿಟಿ ಇರ್ಬೋದು ಜಾಗಿಂಗ್ ಟ್ರ್ಯಾಕ್ ಹಾಗೆಯೇ ನಮ್ಮದು ತುಂಬ ಟೈಪ್ ಇದು ಮಕ್ಕಳಿಗೆ ಪ್ರತ್ಯೇಕ ಈಜುಕೊಳ ಫ್ಯಾಮಿಲಿ ರೆಸ್ಟೋರೆಂಟ್ ಸೈಕ್ಲಿಂಗ್ ಟ್ರ್ಯಾಕ್ ವಾಕಿಂಗ್ ಟ್ರ್ಯಾಕ್ ಔಟ್ಡೋರ್ ಜಿಮ್ಮು ಯೋಗ ಲಾನು ಹಾಗೆ ತುಂಬ ಫೆಸಿಲಿಟಿಗಳನ್ನು ಕೊಟ್ಟಿದ್ದೇವೆ ಹಾಗಾಗಿ ಮೂವತ್ತು ಫೀಟ್ ಆಗಲ್ಲ ಮತ್ತು ನಲ್ವತ್ತು ಫೀಟ್ ಆಗಲ್ಲ ರೋಡ್ಗಳನ್ನು ಕೊಟ್ಟಿದ್ದೇವೆ ಕಾಂಕ್ರೀಟ್ ರೋಡ್ ಕೊಟ್ಟಿದ್ದೇವೆ ಸ್ಪೆಷಲಿ ಜನ್ರೇಟ್ ಫೆಸಿಲಿಟಿ ಕೊಟ್ಟಿದ್ದೇವೆ ಇಡೀ ಕಂಪೌಂಡಿಗೆ ನಾಳೆ ಯಾರು ಮನೆ ಕಟ್ಟಿದ್ರು ನಮ್ಮ ವಿದ್ಯುತ್ ಶಕ್ತಿ ಹೋದರೂ ಸಹ ಕರೆಂಟ್ ಜನ್ರೇಟ್ ಫೆಸಿಲಿಟಿ ಕೊಟ್ಟಿದ್ದೇವೆ ಅಂಡರ್ಗ್ರೌಂಡ್ ಹಾಗಾಗಿ ಇದು ಒಳ್ಳೆಯ ಫೆಸಿಲಿಟಿ ಕೊಟ್ಟು ನಾವು ಸ್ಕ್ವೇರ್ ಫೀಟಿಗೆ ಫೋರ್ ತೌಸಂಡ್ ರುಪೀಸ್ನಾಗಿ ಸೇಲ್ ಮಾಡ್ತಾ ಇದ್ದೇವೆ ಸ್ಕ್ವೇರ್ ಫೀಟಿಗೆ ಫೋರ್ ತೌಸಂಡ್ ಈಗ ಫೋರ್ ತೌಸಂಡ್ ಹೇಳಿದ ಕೂಡಲೇ ನೀವು ಹೇಳ್ಬೋದು ಅದೇನು ಹೊಸ ರೂಲ್ ಮಂಗಳೂರಿಗೆ ಬೆಂಗಳೂರಲ್ಲೆಲ್ಲ ಸ್ಕ್ವೇರ್ ಫೀಟ್ ಹಾಗೆ ಮಂಗಳೂರಲ್ಲಿ ಸ್ಕ್ವೇರ್ ಫೀಟ್ನಾಗಿ ನಾವು ಮಾಡಿದ್ದೇವೆ ಸ್ಕ್ವೇರ್ ಫೀಟ್ಗೆ ಫೋರ್ ತೌಸಂಡ್ ಮೀನ್ಸ್ ಸೆನ್ಸಿಗೆ ಹದಿನೆಂಟು ಲಕ್ಷ ರೂಪಾಯಿ ಆಗ್ತದೆ ಈಗ ಬುಕ್ ಮಾಡಿದವರಿಗೆ ಇನ್ನೊಂದು ಹದಿನೈದು ದಿನ ಬುಕ್ ಮಾಡಿದವರಿಗೆ ಈಗ ಬುಕ್ ಮಾಡಿದವರಿಗೆ ನಾವು ಹದಿನೈದು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೇವೆ ಒಂದು ಹದಿನೈದು ದಿನ ಒಳ್ಳೆ ಕ್ವಶನ್ ಚಿನ್ನು ಬಟ್ ಆದರೆ ನೀವು ಮೂರು ಕ್ವಶನ್ ಕೇಳಿದ್ರಿ ಒಂದು ಸಾರಿ ಮಂಗಳೂರು ತುಂಬ ಪ್ರಾಜೆಕ್ಟ್ ಬರ್ತದೆ ಮಂಗಳೂರಿಗೆ ಪ್ರಾಜೆಕ್ಟ್ ಬೇಕು ಯಾಕೆಂದರೆ ತುಂಬ ಜನ ಒಂದು ಎರಡು ಅನ್ಡಿವೈಡೆಡ್ ಎರಡು ಡಿಸ್ಟಿಕ್ ಒಟ್ಟುಗಾದರೆ ಒಂದು ಐವತ್ತು ಲಕ್ಷ ಜನ ಇದ್ದಾರೆ ಐವತ್ತು ಲಕ್ಷ ಜನ ರೂರಲ್ನಿಂದ ಅರ್ಬನಿಗೆ ಬರ್ತಾ ಇದ್ದಾರೆ ಬಿಕಾಸ್ ಆಫ್ ಮೆಡಿಕಲ್ ಫೆಸಿಲಿಟಿ ಎಜುಕೇಷನ್ ಫೆಸಿಲಿಟಿ ಬೇರೆ ಬೇರೆ ಫೆಸಿಲಿಟಿಯಿಂದ ಮಂಗಳೂರಿಗೆ ಬರ್ತಾ ಇದ್ದಾರೆ ಮುಖ ಮಾಡ್ತಾ ಇದ್ದಾರೆ ಅವರಿಗೆಲ್ಲರಿಗೂ ತುಂಬ ಡಿಮಾಂಡ್ ಇದೆ ರಿಯಲ್ ಎಸ್ಟೇಟಿಗೆ ತುಂಬ ಡಿಮಾಂಡ್ ಇದೆ ಹಾಗಾಗಿ ಎಲ್ಲರಿಗೊಂದು ಸಿಟಿ ಒಳಗಡೆ ಮನೆ ಆಗಬೇಕೆಂದು ಇರ್ತದೆ ಹಾಗಾಗಿ ತುಂಬ ಡಿಮಾಂಡ್ ಉಂಟು ಎಷ್ಟು ಮನೆ ಕಟ್ಟಿದ್ರೂ ಸೇಲ್ ಆಗ್ತದೆ ಒಳ್ಳೆಯ ಮನೆಗಳಿದ್ದರೆ ಡೆಫಿನೆಟ್ಲಿ ಸೇಲ್ ಆಗ್ತದೆ ಮತ್ತು ಇನ್ನೊಂದು ಹೇಳಿದ್ರಿ ಸರ್ ಮ್ಯಾಂಗ್ಳೂರ್ ಈಗ ನೋಡಿ ಬ್ರ್ಯಾಂಡ್ ಮ್ಯಾಂಗ್ಳೂರ್ ಅಂತ ಹೇಳ್ತಿದೆ ನಾನು ಮೊದಲಿನಿಂದ ಹೇಳ್ತಿದ್ದೇನೆ ಮಂಗ್ಳೂರು ಒಂದು ಹೆವೆನ್ ಮಂಗಳೂರು ನಗರ ಹೇಳಿದರೆ ಭಾರಿ ಒಂದು ಸುಂದರ ನಗರ ಇದಕ್ಕೆ ಎಲ್ಲ ಟೈಪ್ ಇತ್ತು ಫೋರ್ಟ್ ಇರ್ಬೋದು ಏರ್ಪೋರ್ಟ್ ಇರ್ಬೋದು ರೈಲ್ವೆ ಇರ್ಬೋದು ಸಿ ಪೋರ್ಟ್ ಇರ್ಬೋದು ರೋಡ್ ಎಕ್ಸೆಸ್ ಫೆಸಿಲಿಟಿ ಎಲ್ಲ ಇದೆ ಹಾಗಾಗಿ ಮಂಗಳೂರು ಒಂದು ಸುಂದರ ನಗರ ಮಂಗಳೂರು ಎಂದರೆ ಹೆವೆನ್ ನನ್ನ ಲೆಕ್ಕದಲ್ಲಿ ಹಾಗಾಗಿ ಮಂಗಳೂರು ಇಷ್ಟ್ರಿ ಇರುವಾಗ ತಾವೆಲ್ಲರೂ ಬ್ರ್ಯಾಂಡ್ ಮೀಡಿಯಾದವರು ಬ್ರ್ಯಾಂಡ್ ಮ್ಯಾಂಗ್ಳೂರು ಹೇಳ್ತಾ ಇದ್ದೀರಿ ಈ ಮ್ಯಾಂಗ್ಳೂರು ಬ್ರ್ಯಾಂಡ್ನಿಂದಾಗಿ ತುಂಬ ಜನ ಮಂಗಳೂರಿಗೆ ಮುಖ ಮಾಡ್ತಾ ಇದ್ದಾರೆ ಹಾಗಾಗಿ ಈ ತುಂಬ ಜನ ಮಂಗಳೂರಿಗೆ ಮುಖ ಮಾಡುವಾಗ ಅವರಿಗೆ ತುಂಬ ಡಿಮಾಂಡ್ ಇದೆ ಹಾಗಾಗಿ ಮಂಗಳೂರು ಇನ್ನು ಹತ್ತು ವರ್ಷದಲ್ಲಿ ನನ್ನ ಪ್ರಕಾರ ಇಪ್ಪತ್ತು ಸಾವಿರ ರೂಪಾಯಿ ರೇಟ್ ಆಗುವ ಚಾನ್ಸ್ ಇದೆ ಇಪ್ಪತ್ತು ಸಾವಿರ ರೇಟ್ ಆಗುವಾಗ ತಾವು ಹೇಳ್ಬೋದು ಓಹ್ ನಾನು ಆಗುವಾಗ ಈಗ ಯೂಟ್ಯೂಬ್ ಸರ್ವತ್ತು ಸಾವಿರ ಇರುವಾಗ ಏಳು ಸಾವಿರ ಇರುವಾಗ ಬೈ ಇತ್ತಲ್ಲ ಯಾಕೆ ಬೈ ಮಾಡಲಿಲ್ಲ ಅಂತ ನನ್ನ ಪ್ರಕಾರ ಇನ್ನೊಂದು ಹತ್ತು ವರ್ಷದಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ರೇಟ್ ಆಗ್ತದೆ ತುಂಬ ಡಿಮಾಂಡ್ ಇದೆ ಮತ್ತು ಇನ್ನೊಂದು ಅದು ಮಾತ್ರ ಅಲ್ಲ ನಾನು ನೈನ್ಟೀನ್ ನೈಂಟಿ ಫೋರಲ್ಲಿ ನಾಲ್ನೂರು ರೂಪಾಯಿಗೆ ಫ್ಲ್ಯಾಟ್ ಮಾರಿದ್ದೇನೆ ಅದೇ ಫ್ಲ್ಯಾಟಿಗೆ ನಾಲ್ಕು ಸಾವಿರ ರೂಪಾಯಿ ಹಾಂ ಹೊಸ ಫ್ಲ್ಯಾಟಿಗೆ ಎಂಟು ಸಾವಿರ ರೂಪಾಯಿ ಈ ಶೋ ಏರಿಯಾದಲ್ಲಿ ಹಾಗಾಗಿ ಹೇಳ್ತೇನೆ ಮಂಗಳೂರು ಬೆಳೀತದೆ ಮಂಗಳೂರು ಒಂದು ಸುಂದರ ನಗರ ಹಾಗಾಗಿ ಈಗ ತುಂಬ ಜನ ಮುಂಬೈ ಡೆಲ್ಲಿ ಬ್ಯಾಂಗ್ಳೂರು ಹೈದ್ರಾಬಾದ್ ಚೆನ್ನೈ ತುಂಬ ಜನ ಇಲ್ಲಿ ಮುಖ ಮಾಡ್ತಾ ಇದ್ದಾರೆ ಇಲ್ಲಿ ಒಂದು ಮನೆ ಬೇಕೆಂದಿದೆ ಹಾಗಾಗಿ ಮಂಗಳೂರು ಇಂಪ್ರೂವ್ ಆಗ್ತದೆ ಒಳ್ಳೆಯ ಫ್ಯೂಚರ್ ಇದೆ ಹಾಗಾಗಿ ಮೊನ್ನೆ ತಾನೇ ನಾನು ಕೇಳಿದೆ ಜನವರಿಯಿಂದ ಸಿಂಗಾಪುರಕ್ಕೆ ಸಹ ಫ್ಲೈಟ್ ಆಗ್ತದೆ ಹಾಗಾಗಿ ಇನ್ನು ಬೇರೆ ಬೇರೆ ದೇಶಕ್ಕೆ ಇಲ್ಲಿಂದ ಫ್ಲೈಟ್ ಹಾಕುವ ಚಾನ್ಸ್ ಇದೆ ಹಾಗಾಗಿ ಮಂಗಳೂರು ತುಂಬಾ ಇಂಪ್ರೂವ್ ಆಗ್ತದೆ ಎಂದು ನನ್ನ ಒಂದು ಆಲೋಚನೆ ಮತ್ತೆ ನನ್ನ ಒಂದು ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಕೈಂಡ್ ಆಫ್ ರೆಸ್ಟ್ ವೇರ್ ಪೀಪಲ್ ಕ್ಯಾನ್ ಬಿಲ್ಡ್ಸಸ್ ಹೇಳಬೇಕಾದ ಸ್ಪೆಷಲ್ ಕೂರ್ ಫಾರ್ ಚಿಲ್ಡ್ರನ್ ಫ್ಯಾಮಿಲಿ ರೆಸ್ಟೋರೆಂಟ್ ವಿತ್ ಇನ್ ದ ಕಮ್ಯುನಿಟಿ ಸೈಕ್ಲಿಂಗ್ ಟ್ರ್ಯಾಕ್ ವಾಕಿಂಗ್ ಟ್ರ್ಯಾಕ್ ಔಟ್ಡೋರ್ ಜಿಮ್ ಯೋಗ ಅಲಾಮ್ ಸರ್ ಎಟ್ ಟೈಮ್ ಹದಿನೈದು ಪ್ರಾಜೆಕ್ಟ್ ಬರ್ತಾ ಇದೆ ಅಂತ ಹೇಳಿದ್ರೆ ಅದರಲ್ಲಿ ರೋಹನ್ ಮರೀನಾ ಮತ್ತು ರೋಹನ್ ಪ್ರಾಜೆಕ್ಟ್ ಒಂದೇ ಕಡೆಯಲ್ಲಿ ಆಗ್ತಾ ಇಲ್ಲ ಫಿಫ್ಟೀನ್ ಕಡೆ ಬೇರೆ ಬೇರೆ ಜಾಗದಲ್ಲಿ ಹದಿನೈದು ಪ್ರಾಜೆಕ್ಟ್ ನಮ್ದು ಬರ್ತದೆ ಯಾಕೆಂದ್ರೆ ಒಂದು ಈಸ್ಟಿಗೆ ಬಂದರೆ ಒಂದು ವೆಸ್ಟ್ ಅಂದರೆ ಕುಲಶೇಖರ ಸೈಡ್ ಪಡೀಲ್ ಸೈಡು ಸುರತ್ಕಲ್ ಸೈಡ್ ಹಾಗೆ ಅತ್ತಾವರ ಹಾಗೆ ತುಂಬಾ ಕಡೆಯಲ್ಲಿ ಪ್ರಾಜೆಕ್ಟ್ ಬರ್ತದೆ ಬೇರೆ ಬೇರೆ ಕಡೆಯಲ್ಲಿ ಬರ್ತದೆ ಮಣ್ಣಗುಡ್ಡ ಹಾಗೆ ತುಂಬ ಕಡೆಯಲ್ಲಿ ನಮ್ಮದು ಪ್ರಾಜೆಕ್ಟ್ ಬರ್ತದೆ ಹಾಗಾಗಿ ಸೇಲಿದ್ದು ಏನು ಪ್ರಾಬ್ಲಮ್ ಇಲ್ಲ ಯಾಕಂದರೆ ಒಳ್ಳೆಯ ಲೊಕೇಶನ್ ಒಳ್ಳೆಯ ಲೊಕೇಶನಲ್ಲಿ ಎಲ್ಲರಿಗೂ ಮನೆ ಬೇಕು ಯಾಕಂದರೆ ಮನೆ ಈಗ ಮೇನ್ ಕ್ರೈಟೇರಿಯಾ ಮನೆ ಬೇಕೇ ಬೇಕು ನಂಬರ್ ಒನ್ ನಂಬರ್ ಟು ರೋಹನ್ ಸ್ಕ್ವೇರ್ ನಾವು ಮೂರು ಮೂರುವರೆ ವರ್ಷ ಮುಂಚೆ ನಾವು ಲಾಂಚ್ ಮಾಡಿದ್ದು ಈಗ ಕಂಪ್ಲೀಷನ್ಸ್ ಡೇ ಜನವರಿ ಎಂಡ ಎಂಡ್ ಎಂಡಿನ ಒಳಗೆ ನಾವು ಕಂಪ್ಲೀಟ್ ಆಗ್ತದೆ ಅದು ಇನ್ನೊಂದು ತಿಂಗಳಿದು ಕೆಲಸ ಇದೆ ಇನ್ನೊಂದು ತಿಂಗಳಲ್ಲಿ ನಾವು ಬಿಟ್ಟು ಕೊಡ್ತಾ ಇದ್ದೀವಿ ಸೊ ಇಟ್ ಇಸ್ ಅಪ್ಕಮಿಂಗ್ ಪ್ರಾಜೆಕ್ಟ್ ಸರ್ ಬೇರೆ ನಗರಗಳಲ್ಲಿ ಏನು ನಡೀತದೆ ಸರ್ ಅದೇ ನಾವು ನಮ್ಮ ಜನರಿಗೆ ಒಂದು ಒಂದು ಎಟೆಡ್ ಕಮ್ಯುನಿಟಿ ಹೇಳುವಾಗ ಒಂದು ಕಂಪೌಂಡ್ ಒಳಗೆ ಯಾವುದೆಲ್ಲ ಕೊಡಲಿಕ್ಕೆ ಆಗ್ತದೆ ಫೆಸಿಲಿಟಿ ಬೇಕೇ ಬೇಕು ಖಾಲಿ ಮನೆ ಇದ್ದರೆ ಆಗಲ್ಲ ಫೆಸಿಲಿಟಿ ಬೇಕಾಗಿದೆ ಎಲ್ಲ ಫೆಸಿಲಿಟಿಯನ್ನು ಎಷ್ಟು ಸಾಧ್ಯ ಉಂಟೋ ಅದು ನಾವು ಮಾಡ್ತಾ ಕೊಡ್ತಾ ಇದ್ದೀವಿ ಸರ್ ತಿರುಗಲೇಬೇಕು ದೇಶ ತಿರುಗುವಾಗ ತುಂಬ ಐಡಿಯಾ ಸಿಗ್ತದೆ ಹಾಗಾಗಿ ನಾವು ತಿರುಗ್ತಾ ಇರ್ತೇವೆ ಐಡಿಯಾಗಳನ್ನು ಕ್ಯಾಚ್ ಮಾಡ್ತಾ ಇರ್ತೇವೆ ಆ ಐಡಿಯಾ ಐಡಿಯಾಗಳನ್ನು ತೆಗೆದು ಕಾಪಿ ಪೇಸ್ಟ್ ಮಾಡ್ತಾ ಇರ್ತೀವಿ ಸರ್ ರೆಸಿಡೆನ್ಷಿಯಲ್ ನಾವು ನೈಂಟಿ ಫೈವ್ ಪರ್ಸೆಂಟ್ ಮಾರಿದ್ದೇವೆ ಸರ್ ಒಂದು ಐದು ಪರ್ಸೆಂಟ್ ಉಂಟು ಹಾಗೆಯೇ ಕಮರ್ಷಿಯಲ್ ಇದೆ ನಮ್ಮದು ಅದರಲ್ಲಿ ಒಂದು ಹೋಟೆಲ್ ಬರ್ತದೆ ಸ್ಟಾರ್ ಹೋಟೆಲ್ ಬರ್ತದೆ ಅದರಲ್ಲಿ ಬಟ್ ಸ್ಟಾರ್ ಹೋಟೆಲ್ ಈಗ ಓಪನಿಂಗ್ ಇಲ್ಲ ಒಂದು ಆರು ತಿಂಗಳ ನಂತರ ಬಟ್ ಇದು ನಾವು ಇದನ್ನು ಒನ್ ಮಂತ್ ಒನ್ ಆ್ಯಂಡ್ ಹಾಫ್ ಮಂತ್ಸ್ ಒಳಗೆ ನಮ್ಮ ಬಿಲ್ಡಿಂಗನ್ನು ಜನರಿಗೆ ಬಿಟ್ಟು ಕೊಡ್ತಾ ಇದ್ದೇವೆ ಎಲ್ಲರಿಗೆ ಬಟ್ ಈಗ ತಾನೇ ಕಂಪ್ಲೀಟ್ ಆಗಿದೆ ತಾವು ನೋಡಿರ್ಬೋದು ಹಾಂ ಎಬ್ರೋಚ್ ಆಗ್ಬೋದು ಸರ್ ಬೇರೆ ಕಡೆಯಲ್ಲಿ ಇವನ್ ಅದರಲ್ಲಿ ಸರ್ ರೀಸೇಲ್ ಇದೆ ನಾವು ಮಾಡಿ ಕೊಡ್ತೀವಿ ಅದು ಫ್ಲಾಟ್ ಉಂಟು ನೋಡಿ ಪತ್ರಿಕಾ ಮಾಧ್ಯಮ ಮಿತ್ರರೇ ನಮ್ಮದು ಬೆನ್ನೆಲುಬು ಯಾಕೆ ಹೇಳಿದರೆ ನೀವು ಬರೆದರೆ ನೀವು ಹೇಳಿದರೆ ಮಾತ್ರ ಆಗ್ತದೆ ನಾವು ನಿಮಗೆ ಪ್ರೆಸೆಂಟ್ ಮಾಡ್ತೀವಿ ಹಾಗೆ ತಾವು ಏನಾದರೂ ಕ್ವಶ್ಚನ್ ಇದ್ರೆ ನಮ್ಮ ಹತ್ರ ಕೇಳಬಹುದು ನಾವು ಎಲ್ಲದಕ್ಕೂ ಆನ್ಸರ್ ಕೊಡ್ತೇವೆ ಯಾಕೆಂದರೆ ಕ್ವೆಶನ್ ಬೇಕೇ ಬೇಕು ಕ್ವೆನ್ ಇಲ್ಲದಿದ್ದರೆ ಆಗಲ್ಲ ಹಾಗಾಗಿ ತಾವು ಏನಾದರೂ ಇದ್ದರೆ ಜನರಿಗೆ ಅದು ತಲುಪಿಸ್ಬೋದು ನಾವು ಆನ್ಸರ್ ನಡೀತು ಹದಿನೈದು ಎಕರೆ ಜಾಗ ನೂರು ಪ್ಲಾಟ್ ಉಂಟು ನೂರು ಪ್ಲಾಟ್ ಉಂಟು ಹದಿನೈದು ಎಕರೆ ಜಾಗ ನೂರು ಪ್ಲಾಟ್ ಉಂಟು ಹೌದು ಪ್ರಾಜೆಕ್ಟ್ ಕಂಟಿನ್ಯೂ ಆಗ್ತಾ ಇದೆ ಈಗ ಈಗ ತಾನೇ ಇದು ಅದು ಫಸ್ಟ್ ಸೆಕೆಂಡ್ ಫ್ಲೋರ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಆರಾಮದಲ್ಲಿ ಇದು ಕೆಲಸ ಎಲ್ಲ ಸಾಕ್ತಾ ಇದೆ ಬರದಿಂದ ಹಾಗೆಯೇ ನಮ್ಮ ಓಷನ್ ಪರ್ ಬ್ಯಾಕ್ ಸೈಡಲ್ಲಿ ಸಹ ಒಂದು ಪ್ರಾಜೆಕ್ಟ್ ಬರ್ತದೆ ಸರ್ ಅದರಲ್ಲಿ ಸಹ ಸ್ಟುಡಿಯೋ ಅಪಾರ್ಟ್ಮೆಂಟ್ ಕಮರ್ಷಿಯಲ್ ಶಾಪ್ಸ್ ಎಲ್ಲ ಇದೆ ಹಾಗೆಯೇ ಬಿಜೆಯಲ್ಲಿ ಸಹ ಬಿಜೆ ಈಗ ತಾನೇ ನಾವು ನೈಂಟಿ ಫೈವ್ ಪರ್ಸೆಂಟ್ ಫ್ಲಾಟ್ಸ್ ಕಮರ್ಷಿಯಲ್ ಸಹ ಸೇಲ್ ಮಾಡ್ತಾ ಇದ್ದೇವೆ ಕೆಲಸವು ಬರೋದಿಂದ ಸಹ ಆಗ್ತದೆ ನಾವು ವಿಲೋರು ಫ್ಲೋರಲ್ಲಿ ಇದ್ದೇವೆ ಕೆಲಸ ಆಗ್ತಾ ಇದೆ ಇದು ಇದು ಒಳ್ಳೆಯ ಕ್ವಶನ್ ಯಾಕೆಂದರೆ ಎಲ್ಲರೂ ಕೇಳದೆ ಒಂದೇ ಒಂದು ಹಣ ಇಲ್ಲಿಂದ ಸರ್ ಎಲ್ಲಿಗೆ ಹೋದ್ ನಿಮಗೂ ಸಹ ನಾನು ಇವತ್ತು ಹೇಳ್ತೇನೆ ನಿಮ್ಮಲ್ಲಿ ವಿಜನ್ ಇರಬೇಕು ವಿಜನ್ ಇದ್ದರೆ ಪ್ರೊವಿಷನ್ ಬರ್ತದೆ ಅದಕ್ಕೋಸ್ಕರ ತಾವು ವಿಜನ್ ಇದ್ದರೆ ಏನಾದರೂ ಐಡಿಯಾ ಇದ್ರೆ ಇಟ್ಕೊಂಡು ಬನ್ನಿ ನಾವು ನಾವು ಮಾಡಿಕೊಡುವ ಡೋಂಟ್ ವರಿ ಒಳ್ಳೆಯ ಇದು ಕ್ವಶನ್ ಆ್ಯಕ್ಚುಲಿ ಆನ್ಸರ್ ಪ್ರೊವಿಜನ್ ಕೊಡ್ತೇವೆ ನಾವು ಕಮರ್ಷಿಯಲಲ್ಲಿ ಹೂಡಿಕೆ ಮಾಡಿದರೆ ನಾವು ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ರಿಟರ್ನ್ ಕೊಡ್ತೇವೆ ಇವತ್ತು ಹೂಡಿಕೆ ಮಾಡಿದರೆ ನಾಳೆಯಿಂದಲೇ ಅವರಿಗೆ ಬಾಡಿಗೆ ಸಿಗ್ತದೆ ಕೆಲವು ಸಾರಿ ನಾವು ಕಮರ್ಷಿಯಲ್ ತೆಗೆದುಕೊಳ್ತೇವೆ ಬಾಡಿಗೆ ಇಲ್ಲ ಹೇಳ್ತಾರೆ ಬಟ್ ನಾವು ಬಾಡಿಗೆ ಕೊಡ್ತೇವೆ ಇಮಿಡಿಯೇಟ್ಲಿ ಯಾಕೆ ಹೇಳಿದರೆ ನಮ್ಮದು ಲೊಕೇಶನ್ ಇಸ್ ಸೂಪರ್ ರಿಯಲ್ ಎಸ್ಟೇಟಲ್ಲಿ ಇರುವುದೇ ಲೊಕೇಶನ್ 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 ಹಾಗಾಗಿ ಒಳ್ಳೆ ಲೊಕೇಶನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಒಳ್ಳೆ ರಿಟರ್ನ್ಸ್ ಸಿಗ್ತದೆ ಹಾಗಾಗಿ ನಾವು ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ರಿಟರ್ನ್ಸ್ ಕೊಡ್ತೇವೆ ಸೆಕ್ಯೂರಿಟೀಸ್ ಅದರೇ ಉಂಟು ಶಾಪೇ ಉಂಟು ಹಾಗಾಗಿ ಒಳ್ಳೆಯ ಇನ್ವೆಸ್ಟ್ಮೆಂಟ್ ತಮ್ಮದು ಇದೊಂದು ಒಳ್ಳೆ ಆಪರ್ಚುನಿಟಿ ಇದೆ ಪರ್ಮಿಷನ್ ಆಗಿ ನಲವತ್ತು ತನಕ ಮನೆ ಆಗಿದೆ ಯಾರು ಅಲ್ಲಿ ನಿಲ್ಲುತ್ತಾರೋ ಅವರು ತುಂಬ ಸ್ಯಾಟಿಸ್ಫೈಡ್ ಹ್ಯಾಪಿ ಕಸ್ಟಮರ್ಸ್ ಅವರಿದ್ದಾರೆ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಇರಬಹುದು ನಾವು ಒಳ್ಳೆಯ ಫೆಸಿಲಿಟಿಗಳನ್ನು ಕೊಟ್ಟಿದ್ದೇವೆ ನಾವು ತೊಂಬತ್ತ ಒಂಬತ್ತು ಪರ್ಸೆಂಟ್ ಸೈಟ್ಸ್ಗಳನ್ನು ಮಾರಿದ್ದೇವೆ ನಮ್ಮ ಹತ್ರ ಪ್ಲಾಟ್ ಇಲ್ಲ ಈಗ ರೀಸೇಲ್ ಆಗ್ತಾ ಇದೆ ನಾವು ಮಾರಿದ್ದು ಮೂರುವರೆ ನಾಲ್ಕೂವರೆ ಲಕ್ಷಕ್ಕೆ ಈಗ ಐದೂವರೆ ಲಕ್ಷಕ್ಕೆ ರೀಸೇಲ್ ಆಗ್ತಾ ಇದೆ ಒಳ್ಳೆಯ ಆಪರ್ಚುನಿಟಿ ಒಳ್ಳೆಯವರಿಗೆ ಎಲ್ರಿಗೂ ಇನ್ವೆಸ್ಟ್ಮೆಂಟ್ ಮಾಡಿಗೆ ಒಳ್ಳೆಯವರಿಗೆ ರಿಟರ್ನ್ಸ್ ಸಿಕ್ಕಿದೆ ಹಾಗೆಯೇ ಇಲ್ಲಿ ಸಹ ಬಕ್ಷಿಗೆರೆಯಲ್ಲಿ ಇನ್ವೆಸ್ಟ್ ಮಾಡಿ ನಮ್ಮದು ನೀರ್ಮಾರ್ಗದಲ್ಲಿ ಪ್ರಾಜೆಕ್ಟ್ ಉಂಟು ಲೇಔಟ್ ಮಾಡಿದ್ದೇವೆ ರೋಹನ್ ಹಿಲ್ಸ್ ಎಂದು ಅಲ್ಲಿ ಸಹ ಇನ್ವೆಸ್ಟ್ ಮಾಡಿ ಕುಲ್ಶೇಖರದಲ್ಲಿ ರೋಹನ್ ಎಸ್ಟೇಟ್ ಕುಲ್ಶೇಖರ ಲೇಔಟ್ಸ್ ಮಾಡಿದ್ದೇವೆ ತುಂಬಾ ಲೇಔಟ್ ಮಾಡ್ತೀವಿ ಸುರತ್ ಕಲ್ಲಿ ಸಹ ನಮ್ಮಲ್ಲಿ ಉಂಟು ಪ್ಲಾಟ್ಸ್ ಉಂಟು ಲೇಔಟ್ ಶಾಪ್ಸು ಎಲ್ಲ ಕಡೆಯಲ್ಲಿ ಉಂಟು ರಿಯಲ್ ಎಸ್ಟೇಟ್ಗೆ ಇನ್ವೆಸ್ಟ್ ಮಾಡಿ ನಿಮ್ಮ ಹಣವನ್ನು ದ್ವಿಗುಣ ಮಾಡಿ ಎಂದು ನಾವು ಹೇಳ್ತಾ ಯಾವ್ದು ಸರ್ ಇಲ್ಲ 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 ಇಲ್ಲಿ ಮಾತ್ರ ಮಂಗಳೂರು ಮಂಗಳೂರು ಬಗ್ಗೆ ನಮಗೆ ತುಂಬ ಪ್ರೀತಿ

ನಾವು ಹೈಟೆಕ್ ಮಾತ್ರ ಮಾಡ್ತಾ ಇಲ್ಲ ಸರ್ ನಾವು ನೋಡಿ ನಾವು ರೋವನ್ ಸ್ಕ್ವೇರ್ ಮೂರುವರೆ ವರ್ಷದ ಮೊದಲು ಮಾಡಿದ್ದು ಐಟೆಕ್ ಅಲ್ಲ ಎಲ್ಲರಿಗೂ ಮೀಡಿಯಂ ಕ್ಲಾಸ್ನವರಿಗೆ ಮಾಡಿದ್ದು ಇಪ್ಪತ್ತೊಂದು ಸಾವಿರಕ್ಕೆ ನಾವು ಅಪಾರ್ಟ್ಮೆಂಟ್ ಕೊಟ್ಟಿದ್ದೇವೆ ಇಪ್ಪತ್ಮೂರು ಒಂದು ಸಾವಿರಕ್ಕೆ ಕೊಟ್ಟದ್ದು ಅಪಾರ್ಟ್ಮೆಂಟ್ ಯಾರಿಗೆ ಸ್ಕೀಮ್ ಮೀಡಿಯಂ ಕ್ಲಾಸ್ ಈಗ ನಾವು ಪಕ್ಷಿಗೆರೆ ಮಾಡಿದ್ದೇವೆ ಹತ್ತು ಸಾವಿರ ಕೊಟ್ಟರೆ ಪ್ಲಾಟ್ ಕೊಡ್ತೇವೆ ಎಂದು ಮಾಡಿದ್ದು ಅದು ಸಹ ಮೀಡಿಯ ಮೀಡಿಯಂ ಕ್ಲಾಸ್ನವರಿಗೆ ಐಟೆಕ್ನವ್ರಿಗೂ ಮಾಡ್ತೇವೆ ಮೀಡಿಯಂನವ್ರಿಗೂ ಮಾಡ್ತೇವೆ ಈಗ ನಾವೊಂದು ಹತ್ತು ಅವರದಲ್ಲಿ ಒಂದು ಕಟ್ತಾ ಇದ್ದೇವೆ ಐನೂರ ಐವತ್ತು ಸ್ಕ್ವೇರ್ ಫೀಟ್ ಸಿಂಗಲ್ ಬೆಡ್ರೂಮ್ ಮೂವತ್ತು ಲಕ್ಷಕ್ಕೆ ಫ್ಲಾಟ್ ಇದ್ದೇವೆ ಮೂವತ್ತು ಲಕ್ಷಕ್ಕೆ ಹಾಗಾಗಿ ನಮ್ಮಲ್ಲಿ ಎಲ್ಲ ವೆರೈಟೀಸ್ ಇದೆ ನಾವು ಖಾಲಿ ಐಟೆಕ್ ಮಾತ್ರ ಮಾಡ್ತಾ ಇಲ್ಲ ಎಲ್ಲ ವರ್ಗದವರನ್ನು ಟೇಕ್ ಕೇರ್ ಮಾಡ್ತಾ ಇದ್ದೇವೆ

ನಡೀತಾರೆ ದೇವರು ಇದ್ದಾರೆ ನಡೆಸ್ತಾರೆ ಬಾರಿ ಸಿನ್ಸಿಯಾರಿಟಿ ಆಗಿ ಸೇವೆ ಮಾಡಿದ್ರೆ ಜನರಿಗೆ ಮನೆ ಕೊಡುವುದೇ ನಮ್ದು ಒಂದು ಖುಷಿಯ ವಿಷಯ ಸೇವೆ ಮನೋರೂಪದಲ್ಲಿ ನಾವು ಕೊಡ್ತಾ ಇದ್ದೇವೆ ಸೇವೆ ಮಾಡುವಾಗ ನಿಮಗೆ ಟೆನ್ಷನ್ ಪ್ರೆಷರ್ ಏನು ಬರೋದಿಲ್ಲ ಹಾಗಾಗಿ ನಾನು ಹೇಳಿದ್ದಲ್ಲ ಈಗ ಹೇಳಿದೆ ಹಣ ಹಿಂದಿರಿಂದ ಬರ್ತದೆ ವಿಜನ್ ಇದ್ದರೆ ಕೊವಿಜನ್ ಬರ್ತದೆ ಹಾಗೆಯೇ ಟೆನ್ಷನ್ ಎಲ್ಲ ನೀವು ಸೇವೆ ಎಂಬ ರೂಪದಲ್ಲಿ ಮಾಡುವಾಗ ಟೆನ್ಷನ್ ಪ್ರೆಷರ್ ಏನು ಬರೋದಿಲ್ಲ ದೇಶ ಸೇವೆ ಸೇವೆ ಜನ ಸೇವೆ ಸರ್ ನೀವು ಹೇಳಿದ್ದೀರಿ ಅದು ಒಳ್ಳೆಯ ಇದು ಸ್ಥಳ ಬಟ್ ನಾವು ಮುಂದಿನ ದಿನಗಳಲ್ಲಿ ಪತ್ರಕರ್ತರಿಗೆ ಏನಾದರೂ ಒಂದು ಯೋಚನೆ ಮಾಡಿ ಒಳ್ಳೆಯ ಪ್ರಾಜೆಕ್ಟ್ ಮಾಡಿ ಕೊಡುವ ಡೆಫಿನೆಟ್ಲಿ ನಾನು ಇನ್ನೊಂದು ಹೇಳೋದಂದ್ರೆ ಪತ್ರಕರ್ತರಿಗೆ ನಮ್ಮ ಹತ್ತವರದಲ್ಲಿ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೇವೆ ಅದಕ್ಕೆ ಹೆಸರು ರೋಹನ್ ನೆಸ್ಟ್ ಎಂದು ಅದರಲ್ಲಿ ನೀವು ಬುಕ್ ಮಾಡಿ ಮೂವತ್ತು ಲಕ್ಷಕ್ಕೆ ಹದಿನೈದು ಸಾವಿರ ಕೊಟ್ಟರೆ ನಾವು ಫ್ಲಾಟ್ ಮಾಡಿ ಕೊಡ್ತೀವಿ ಎಷ್ಟು ಹಾ ನೀವು ಅಪರ್ಚುನಿಟಿ ಸಿಕ್ಕುವಾಗ ಬಿಡ್ತೀರಿ ನೀವು ಮತ್ತೆ ಹೇಳ್ತೀರಿ ಪತ್ರಕರ್ತರು ಪತ್ರಕರ್ತರು ಹೇಳ್ತೀರಿ ನೋಡಿ ನಾನು ರೋಹನ್ ಸ್ಕ್ವರ್ಗೆ ಇಪ್ಪತ್ತೊಂದು ಸಾವಿರಕ್ಕೆ ಫ್ಲಾಟ್ ಕೊಟ್ಟಿದ್ದೇನೆ ಕೆಲವರು ಬುಕ್ ಮಾಡಿದ್ದಾರೆ ಈಗ ಅದೇ ಫ್ಲಾಟ್ ಅವರು ಇನ್ವೆಸ್ಟ್ ಮಾಡಿದ್ದು ನಲವತ್ತೆರಡು ಲಕ್ಷ ಈಗ ಎಂಬತ್ತು ಲಕ್ಷಕ್ಕೆ ಸೇಲ್ ಆಗ್ತದೆ ಎಲ್ಲಿ ಆಗ್ತದೆ ಮೂರು ವರ್ಷದಲ್ಲಿ ಡಬಲ್ ಅವರು ಹಣ ಕೊಟ್ಟದ್ದು ಇಪ್ಪತ್ತೊಂದು ಸಾವಿರದಾಗೆ ಒಂಬತ್ತು ಲಕ್ಷ ಕೊಟ್ಟದ್ದು ಒಂಬತ್ತು ಲಕ್ಷಕ್ಕೆ ಮೂವತ್ತೈದು ನಲವತ್ತು ಲಕ್ಷ ರೂಪಾಯಿ ಲಾಭ ಆಗಿದೆ ಹಾಗಾಗಿ ತಾವು ನೀವೊಂದು ಒಂದು ದಿಟ್ಟ ಹೆಜ್ಜೆ ಇಡಬೇಕು ಬರಬೇಕು ನಮ್ಮಲ್ಲಿ ಬುಕ್ ಮಾಡಬೇಕು ನಾವು ನಿಮಗೆ ಸಪೋರ್ಟ್ ಮಾಡ್ತೇವೆ ನಿಮಗೆ ಮನೆ ಆಗ್ತದೆ ಈಗ ಹತ್ತವರ ಅವಕಾಶ ಬಿಡಬೇಡಿ ಅದನ್ನು ತೆಗೆದುಕೊಳ್ಳಿ ಎಲ್ಲರಿಗೆ ಅದು ಮಾಡಿಕೊಡುವ ಮುಂದಿನ ದಿನಗಳಲ್ಲಿ ಮಾಡಿಕೊಡುವ ನಿಮಗೆ ಹೇಗೆ ಬೇಕು ಹೇಳಿ ಹಾಗೆ ನಾವು ಸ್ಟಿಚ್ ಮಾಡಿ ಒಳ್ಳೆ ಮಾಡಿಕೊಡ್ತೇವೆ ಮನೆಯನ್ನು ಎಲ್ಲ ಎಲ್ಲ ಬ್ಯಾಂಕ್ ಫೆಸಿಲಿಟಿ ಮಾಡಿ ನಿಮ್ಗೆ ಕೈಗೆ ಎಟಕುವ ರೀತಿಯಲ್ಲಿ ನಾವು ಮಾಡಿ ಸರ್ ಇದು ನಮ್ದು ಮಾತು ಯು ವೆರಿ ಮಚ್